Hello, good morning, welcome or welcome back to my YouTube channel. So ಇವತ್ತು ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ನಾನು ಬರೋಷ್ಟರಲ್ಲಿ ನಮ್ಮ ಮಮ್ಮಿ ಆಲ್ರೆಡಿ ಹಪ್ಪಳ ಮಾಡ್ತಾಯಿದ್ದಾರೆ. ಅದು ಯಾವ ಹಪ್ಪಳ ಅಂತಂದರೆ this is called ಹೊಯ್ ಹಪ್ಪಳ. ಹೊಯ್ ಹಪ್ಪಳನ ಹೋಯ್ ಹಪ್ಪಳನ ಹೊಯ್ ಹಪ್ಪಳ ಮಾಡ್ತಾಯಿದ್ದಾರೆ.
ಹೊಯ್ಯಪ್ಪ.
ಯಾರಿಗೆ ಗೊತ್ತಿದೆಲ್ಲ ಅಕ್ಕಿದು. ಸೊ ಇದೆಲ್ಲ ಯಾರಿಗೆ ಗೊತ್ತು? ಬಟ್ ನನಗೆ ಫೇವ್ರೆಟ್ ಇದೆ ಆ್ಯಕ್ಚುಲಿ. ಇವಾಗೇನು ಈಗ ಮಾಡ್ತಿದ್ದಾರೋ ಈ ಥರ ಮಾಡಿಬಿಟ್ಟು ಇದನ್ನು ಹೀಗೆ ಒಂದು ಸ್ವಲ್ಪ ಬೆಂದ ತಕ್ಷಣ ಈಗ ಮುಚ್ಚಿಟ್ಟು ಒಂದೇ ಒಂದು ನಿಮಿಷನೂ ಅಲ್ಲ, ಒಂದು 10 ಸೆಕೆಂಡಿಗೆ ತೆಗೆದ್ಬಿಟ್ರೆ, 10 ಸೆಕೆಂಡಿಗೆ ಅದನ್ನ ಓಪನ್ ಮಾಡಿದ್ರೆ ನಮಗೆ ಈ ಥರ ಸಿಗುತ್ತೆ, ಆಯಿತಾ? ಸೊ ಇವಾಗ ತೆಗಿತಾ ಇದ್ದಾರೆ ನೋಡಿ. ಸೊ ತಂತಾನೇ ಅದು ಉಬ್ಕೊಂಡು ಹಿಂಗೆ ಬಿಟ್ಕೊಂಡ್ಬಿಡುತ್ತೆ ಹಿಂಗೆ. ಸೊ ತುಂಬಾ ಈಸಿ ಕೆಲಸ, ಟೇಸ್ಟು ಅಷ್ಟೇ ಸೂಪರಾಗಿರುತ್ತೆ. ಈಸಿ ಅಲ್ವಾ? ಬಟ್ ನನಗಿದು ಫೇವ್ರೇಟಪ್ಪ. ಆಮೇಲೆ ಆ ತಟ್ಟೆಲಿ ಹಿಂಗೆ ಹಿಂಗೆ ಅಲ್ಲಾಡ್ಸ್ ಮಾಡ್ತಾರಲ್ಲಮ್ಮ, ಅದು ಇದೇನಾ?
ಇದ ಅದ ಇದು ಅದು ಭಾಳ ಕೆಲಸ ಆಗುತ್ತೆ.
ಅದು ರೆಡ್, ಅದು ಚಿಕ್ಕರಿದ್ದಾಗ ಟೇಸ್ಟ್ ಇರ್ತಿತ್ತಪ್ಪ ಅದು.
ಇದು ಹಂಗೈತಿ.
ರೆಡ್ ಕಲರು.
ಅದಕ್ಕೆ ಒಣ ಖಾರ ಹಾಕಿದ್ವಿ, ಇದಕ್ಕೆ ಹಸಿ ಖಾರ, ಕಾಳು ಮೆಣಸು, ಜೀರಿಗೆ, ಆಮೇಲೆ ಹಿಂಗು, ಉಪ್ಪು.
ಹ್ಞೂ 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 ಇದನ್ನು ಬಿಸಿಲಲ್ಲಿ ಒಣಗ್ಸೋದಾ?
ಬಿಸಿಲಿಗೆ ಹಾಕ್ಬೇಕು ಅದನ್ನ.
ಸೊ ನಾನು ಇಲ್ಲಿ ಟೀ ಮಾಡ್ಕೊಂಡು ಕುಡಿತಾ ಇದ್ದೇನೆ ಅಷ್ಟೇ. ಗಾಯ್ಸ್, ಇವಾಗ ನಾನು ಮಾಡ್ತಾಯಿದ್ದೀನಿ. ಓಕೆ, ಸೊ ಈಸಿಯಾಗಿ ಬರ್ತಾ ಇದ್ದಾವೆ, ತೋರಿಸ್ತೀನಿ ನೋಡಿ. ನಾನು ಚಿಕ್ಕದು ಮಾಡೋದು ದೊಡ್ಡದು ಮಾಡೋದು ಒಂದು 6-7 ಸೆಕೆಂಡಿಗೆ ಒಂದೊಂದು ಹಪ್ಪಳ ಆಗ್ತಾಯಿದ್ದಾವೆ, ತೋರಿಸ್ತೀನಿ ನೋಡಿ. ಸೊ ಇವಾಗ ಸಣ್ಣದಾಗಿ ಮಾಡ್ಕೊಂಡಿದ್ದೀನ, ಇದು ಹಿಂಗೆ ಹೋಗಿದ್ದೀನ ಬಟ್ಟೆ. ಸೊ ಎಷ್ಟು ಸ್ವಲ್ಪ ತೊಗೊಳ್ತೀನಿ ನೋಡಿ, ಇಷ್ಟೇ ತಗೊಂಡು ಹಿಂಗೆ ಹಾಕ್ಬಿಟ್ಟು ಹೀಗೆ ಮಾಡಿಬಿಡ್ತೀನ. ಸೊ ತೆಳ್ಳಗೆ ನಾನು ಮಾಡ್ತಾ ಇರೋದು, ಚೆನ್ನಾಗಿ ಬರುತ್ತೆ ಅಂತ ಹಪ್ಪಳ. ಹೀಗೆ ಮಾಡಿಕೊಂಡು ಇದ್ರ ಮೇಲೆ ಈ ಥರ ಇಟ್ಬಿಟ್ಟು ಇಲ್ಲಿ ಜಾಸ್ತಿ ಮಾಡ್ಕೊಂಡ್ಬಿಡ್ತೀನಿ, ಆಯಿತಾ? ಇವಾಗ ನೋಡಿ, 1 2 3 4 5 6 7 8 9 10, ಆಯಿತಾ? ಒಂದು ನಿಮಿಷ ತೋರಿಸ್ತೀನಿ. ಇದಕ್ಕೆ ಎರಡು ಕೈ ಬೇಕು, ಒಂದು ಕೈಯಲ್ಲಿ ಮೊಬೈಲ್ ಇಟ್ಕೊಂಡಿದ್ದೀನಿ. ಸೊ ಹಿಂಗಾಗಿದೆ, ಒಂದು ನಿಮಿಷ ತೋರಿಸ್ತೀನಿ.
ಸೊ ಇದನ್ನ ಇವಾಗ ಹೆಂಗೆ ಮಾಡ್ತೀನಿ ಅಂದರೆ, ಈ ಥರ ಹೀಗೆ ಮಾಡಿಬಿಟ್ಟು ಹೀಗೆ ತಗೊಂಡ್ರೆ ಈಸಿಯಾಗಿ ಬಂದ್ಬಿಡುತ್ತೆ, ಆಯಿತಾ? ಇದನ್ನು ಹೀಗೆ ಹಾಕಿ ಅಲ್ಲಿ ಹೋಗಿ ಒಣ ಹಾಕ್ಬಿಡ್ತೀನಿ ಅಷ್ಟೇ. ಇಷ್ಟೇ ಗಾಯ್ಸ್, ಸಿಂಪಲ್. ಮತ್ತು ಅದೇ ಥರ ನೆಕ್ಸ್ಟು ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಬಟ್ ಏನು ಗೊತ್ತಾ, ಇದು ಬಟ್ಟೆ ಕಟ್ಟೋದ್ರಲ್ಲಿದೆ. ತುಂಬ ಗಟ್ಟಿಯಾಗಿ ಬಟ್ಟೆನ ಫಿಟ್ಟಾಗಿ ಕಟ್ಟಿದ್ರೆ ಈ ಥರ ನೀಟಾಗಿ ಬರುತ್ತೆ. ಇಷ್ಟೇ ಟ್ರಿಕ್ಕು, ಮತ್ತೇನಿಲ್ಲ. ಇದನ್ನು ನಾನು ಪೂರ್ತಿಯಾಗಿ ವೀಡಿಯೋ ತೋರಿಸ್ಲಿಲ್ಲ ನಿಮಗೆ, ಇವತ್ತಿನ ಒಂದು ಡೈಲಿ ವ್ಲಾಗಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ ಅಷ್ಟೇ. ಇದನ್ನು ನಾನೇನು ಮಾಡ್ತೀನಿ ಅಂತಂದರೆ, ಈ ಥರ ಸುತ್ಕೊಂಡ್ಬಿಟ್ಟು 2 kg 2.5 kg ಏನಾದ್ರು ಹಾಕ್ಬಿಟ್ರೆ ಅರ್ಧ kg ನನಗೆ ಬೇಕಿತ್ತು ತಿನ್ನಲಿಕ್ಕೆ, ಅಷ್ಟು ಚೆನ್ನಾಗಿ ಅನಿಸ್ತಿತ್ತು. ಸೂಪರಾಗಿದೆ, it's my favourite. ನಮ್ಮ ಮನೆಯಲ್ಲಿ ಕಸದಿಂದ ರಸವನ್ನು ಮಾಡುತ್ತಿದ್ದಾರೆ. It's nothing but ನೆಲ ಒರೆಸೋದು. ನೆಲ ಒರೆಸೋದು ಅಷ್ಟೈತೆ, ಆ ಕಡೆ ತೋರಿಸು, ಅದನ್ನು ತೋರಿಸು. ನೆಲ ಒರೆಸೋದು ಇಷ್ಟಿದ್ರೂ ಕ್ಲೀನ್ ಆಗ್ತಿಲ್ಲ ಅಂತ ನಮ್ಮ ಮಮ್ಮಿ ನನ್ನ ಪ್ಯಾಂಟ್ ತಗೊಂಡು ಕಟ್ ಮಾಡಾರಪ್ಪೋ. ಡೆಕತ್ಲಾನ್ ಪ್ಯಾಂಟ್ ಅದು.
ಹೌದಾ?
ಕಟ್ ಮಾಡಿ ನೆಲ ಒರ್ಸೋದು ಮಾಡ್ಕೊಳ್ತಿದ್ದಾರೆ. ಮೈ ಗಾಡ್.
ಹಿಡ್ಕ ಇದನ್ನ, ಇದನ್ನ ಹಿಡ್ಕ, ಇದನ್ನ ಹಿಡ್ಕ.
ಅದಕ್ಕೆ ಕ್ಲಿಪ್ ಇರುತ್ತೆ ಕಣಮ್ಮ, ಕ್ಲಿಪ್ ಹಾಕು, ಕಟ್ಬೇಡ.
ಬೇಡ. ಅಯ್ಯೋ, ಕ್ಲಿಪ್ ತೆಗೆದ್ರೆ ಮತ್ತೆ ಹೊಲಿಗೆರೆ ತಗೋದು ಭಾಳ.
ಇಲ್ಲ ಇಲ್ಲ,
ಅಮ್ಮು ಇಲ್ಲೇ ನಟ್ಟು ಹಚ್ಚಾರ ಅದ. ಲೈ ಲೈಕ ಲೈ ಲೈಕ
ಹಂಗ ನಿಂತ್ಕೊಂಡು ಪೋಸ್ ಕೊಡು, ಒಂದು ಪೋಸ್ ಕೊಡಮ್ಮ ಇಲ್ಲಿ.
ಲೈ ಲೈಕ ಲೈ ಲೈಕ ತಿರ್ಗಿ ತೆಗಿತೀನಿ.
ತೆಗ್ದೆ ಫೋಟೋ ತಂಬ.
ಬ್ಯಾಡ ಬ್ಯಾಡ, ನಂಗೆ ಅದು ಹಾಕ್ಬೇಡ.
ಕೊಡಿಲ್ಲಿ ಮಾಡಿರೋದು ಕೆಳಗಡೆ ತೋರಿಸು. ಅಲ್ಲಮ್ಮ, ಹಿಂಗೆ ಒರೆಸ್ಬಿಟ್ಟು ತೋರಿಸು. ಸೊ ನಮ್ಮ ಮನೆಯಲ್ಲಿ ರಸದಿಂದ ಕಸ ಆಗಿದೆ. ಸೊ ಕಸದಿಂದ ರಸ ಆಗಿದೆ. ನಾನು ಈ ಥರ ಐಡಿಯಾಸ್ಗಳನ್ನ ಕೊಡ್ತಾ ಇರ್ತೀನಿ, ನೀನು ಮಾಡ್ತಾ ಇರೋ, ಓಕೆನಾ?
ನೀ ಕೊಟ್ಟಿದ್ದಲ್ಲ ಕಣವ್ವ, ನಾನು ಮಾಡಿದ್ದು.
ನಾನೇ ಕೊಟ್ಟಿದ್ದವು.
ಅಲ್ಲಿ ಹೊರಗೆ ಮಾಡಿವಿ ನೋಡಲ್ಲಿ ಕಂಬಳಿ ಹರಿದು.
ಏನು?
ಹೊರಗೊಂದು ಐತಲ್ಲ ಕಲ್ಲು ಒರ್ಸೋದು, ಅದು ಈಗ 3 ವರ್ಷದ್ದು ಗೊತ್ತಾ?
ಅಂತ ಬಂದಿದ್ದೆ ಗಾಯ್ಸ್, ಹಪ್ಪಳ ಒಣಾಕಿದೆ. ಇದು ಬಂದ್ಬಿಟ್ಟು ಹೊಯ್ ಹಪ್ಪಳ ಹೇಳಿದ್ನಲ್ಲ, ಸೊ ಒಂದಿನ ನೆರಳಲ್ಲಿ ಒಣಗಿಸಿ ಮತ್ತೆ ಬಿಸಿಲಿಗೆ ಹಾಕಿದ್ದೀನಿ. 150 ಆಗಿದೆ. 150ಯಲ್ಲಿ ನಾನು ಆಲ್ಮೋಸ್ಟು 50 ತಿಂದಿದ್ದೀನಿ ಅನಿಸುತ್ತೆ.
ಇಲ್ಲ, ಚಾನ್ಸೇ ಇಲ್ಲ.
ನಂಗೆ ಅಷ್ಟು ಇಷ್ಟ ಅದು. ಸೊ ಹಾಗಾಗಿ ಸಾಕಾಯಿತು. ಸೊ ನಮ್ಮ ಮನೆಯಲ್ಲಿ
ವಿಕ್ಸ್ ಮಾತ್ರ ತಗೊಳ್ಳಿ ಕಿತ್ತಿತ್ತು.
ನಮ್ಮ ಮನೇಲಿ ಇವಾಗ ರೊಟ್ಟಿ, ಹೆಸರು ಕಾಳು ಪಲ್ಯ. ಇದು ಆ್ಯಕ್ಚುಲಿ ಅವರು ಈ ಥರ ಮಾಡಲ್ಲ, ಉದುರುಗಾಳು ಥರ ಮಾಡ್ತಾರೆ. ಸೊ ನನಗೋಸ್ಕರ ನಾನು ಆ ಥರ ಮಾಡಿದ್ರೆ ನಾನು ತಿನ್ನಲ್ಲ. ಸೊ ಅದು ಆ್ಯಂಡ್ ಪಚಡಿ, ಕೋಸಂಬರಿ ಅಂತ ಏನು ಹೇಳ್ತಾರೆ ಅದು ಪಚಡಿ ಎಲ್ಲ ಮಂತ್ಯ, ಆಹಾ ಸೂಪರಾಗಿರುತ್ತೆ. ಇನ್ನೊಂದು ಸೊಪ್ಪು ಬರುತ್ತೆ, ಹಕ್ಕರ್ಕೆ ಇದೇನೋ ಬರುತ್ತೆ, ಆ ಸೊಪ್ಪು ಹಾಕಿದ್ರೆ ಇನ್ನೂ ಸಖತ್ತಾಗಿ ಬರುತ್ತೆ ಇದು. ಸೊ ಇವಾಗ ನಾನು ಟಿಫಿನ್ ಮಾಡ್ತಾಯಿದ್ದೀನಿ. ಟಿಫಿನ್ ನಮ್ಮದು ಎಷ್ಟು ಗಂಟೆ ಗೊತ್ತಾ? ನೋಡಿ, 12 ಗಂಟೆ ಆಯಿತು. ಇವಾಗ ಟಿಫಿನ್ ಮಾಡ್ತಾ ಇದ್ದೀನಿ. ಬನ್ನಿ ತಿನ್ನೋಣ ಈ ಟೇಸ್ಟಿ ಫುಡ್ನ.
ಎಸ್ ಗೈಸ್, ಇವಾಗ ನಾನು ನಿಮ್ಗೆ ಏನು ತೋರಿಸ್ತಾ ಇದ್ದೀನಿ ಅಂದರೆ ಹಾಗಲಕಾಯಿ, ಓಕೆನಾ? ಇದು ಮನೆ ಹಿಂದ್ಗಡೆ ಬಿಟ್ಟಿರೋಂಥ ಹಾಗಲಕಾಯಿದು ಏನು ತೊಗೊಂಡು ಬಂದು ನೀಟಾಗಿ ಈ ಥರ ಸ್ಮಾಲ್ ಸ್ಮಾಲಾಗಿ ಒಳಗಡೆ ಬೀಜ ಇದ್ದರೆ ತೆಗೆದ್ಬಿಡಬೇಕು. ತೆಗ್ದು ಈ ಥರ ಕಟ್ ಮಾಡ್ಕೋಬೇಕು. ಯಾಕೆ ಅಂತ ಅಂದರೆ, ಸೊ ಹಾಗಲಕಾಯಿ ಅಂದ ತಕ್ಷಣ ಯಾರೂ ತಿನ್ನೋದೇ ಇಲ್ಲ, ಆಯಿತಾ? ಬಟ್ ಇದನ್ನು ಮಾಡ್ಕೊಂಡಿರೋ ಉದ್ದೇಶ ಏನು ಅಂತಂದರೆ, ಬೀಜ ಎಲ್ಲ ತೆಗೆದು ಸ್ವಲ್ಪ ಆ ಥರ ಎಲ್ಲ ಮಾಡಿಕೊಂಡು ಇದಕ್ಕೆ ಒಂದು ಸ್ವಲ್ಪ ಉಪ್ಪು, ಖಾರ, ಆಮೇಲೆ ಮಸಾಲ ಪೌಡರ್ ಈ ಥರ ಎಲ್ಲ ಹಾಕ್ಕೊಂಡು ಇದನ್ನು ಬಿಸಿಲಿಗಿಟ್ಟರೆ ಹೆಂಗೆ ಬರುತ್ತೆ ನೋಡಿ ತೋರಿಸ್ತೀನಿ.
ನಾನು ಇದನ್ನ ಎಷ್ಟು ಚೆನ್ನಾಗಿ ಅರೇಂಜ್ ಮಾಡಿದ್ದೀನಿ ನೋಡಿ. It's looking like a wow. Actually ನಮ್ಮ ಮಮ್ಮಿ ಪ್ಲಾಸ್ಟಿಕ್ ಕವರ್ ತೊಗೊಂಡೋಗು ಅಂದರು. ಈ ಥರ ಅರೇಂಜ್ ಮಾಡಿದ್ದೀನಿ. ಬಿಸಿಲಿಗೆ ಒಂದು ಸ್ವಲ್ಪ ಒಣಕೊಳ್ಳಿದು. ಇನ್ನು ಇಷ್ಟಿದ್ದಾವೆ, ಇದನ್ನು ಕೂಡ ಸ್ವಲ್ಪ ಹೊಲ್ಸೋಣ.
ಸೊ ಒಂದು ದಿನ ಅಂದರೆ ಬೆಳಗ್ಗೆ ಮಧ್ಯಾಹ್ನ 11:30 12 ಗಂಟೆಗೆ ಹಾಕಿದ್ದು. ನೋಡಿ ಯಾವ ಥರ ಒಣಗಿದೆ ಅಂತ. ಇದು ಇನ್ನೂ ಒಂದಿನ ಹಾಕಿದ್ರೆ ಸಖತ್ತಾಗಿ ಬರುತ್ತೆ. ಬಟ್ ಇವಾಗ ನಾನು ಡಬ್ಬಿಗೆ ಹಾಕಿ ಕ್ಲೋಸ್ ಮಾಡ್ತಾಯಿದ್ದೀನಿ, ಯಾಕಂದರೆ ಡ್ರೈ ಆಗಿದೆ ಅಲ್ವಾ ಆಲ್ಮೋಸ್ಟು. ಸೊ ಇದನ್ನು ಇವಾಗ ಹಾಕ್ತಾಯಿದ್ದೀನಿ. ಒಂದರಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಯಾರಿಗೆಲ್ಲ ಹಾಗಲಕಾಯಿ ಅಂದರೆ ಇಷ್ಟ ಇಲ್ವೋ ಇದನ್ನು ತಿಂದರೆ ಏನು ಸಖತ್ತಾಗಿರುತ್ತೆ ಗೊತ್ತಾ? ಜಸ್ಟ್ ಲೈಕ್ ಅ ವಾವ್ ಅನ್ನೋ ಥರ ಇರುತ್ತೆ.
ಸೊ ಹಾಗಲಕಾಯ್ದು ಚಿಪ್ಸ್ ಮಾಡಿದ್ವಲ್ಲ, ಅದನ್ನು ಹಾಕ್ತಾಯಿದ್ದೀನಿ ಇವಾಗ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡಿದ್ರೆ ತುಂಬ ಚೆನ್ನಾಗಿ ಬರ್ತವೆ ಇವು, ಆಯಿತಾ? ಸೊ ಇಷ್ಟೇ ಲೈಟಾಗಿ ಫ್ರೈ ಮಾಡಿದ್ರೆ ಸಾಕು. ನೋಡಿ ಎಷ್ಟು ಚೆನ್ನಾಗಿ ಬಂತು. ಇಷ್ಟು ಲೈಟಾಗಿ ಇಟ್ಟರೆ ನೋಡಿ ಆಲ್ರೆಡಿ ಯಾವ ಥರ ಕಂದು ಬಣ್ಣ, ಗೋಲ್ಡನ್ ಕಲರ್ ಬಂದ್ಬಿಡುತ್ತೆ. ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ಸೊ ನೀವು ಕೂಡ ಈ ಥರ ಹಾಗಲಕಾಯ್ದು ಮಾಡಿಕೊಂಡು ತಿನ್ನಿ, ಓಕೆನಾ? ಸೊ ಯಾರಿಗೆ ಇಷ್ಟ ಇಲ್ವೋ ಅವರು. ಆಲ್ರೆಡಿ ಟೇಸ್ಟ್ ಮಾಡಿದ್ದೀನಿ, ಆಯಿತಾ? ನಾನು ಆಲ್ರೆಡಿ ಟೇಸ್ಟ್ ಮಾಡಿದ್ದೀನಿ, ಬಟ್ ಅಂದರೆ ನಿಮ್ಮ ಮುಂದೆ ಒಂದ್ಸರಿ ತಿಂದು ತೋರಿಸ್ತೀನಿ ನೋಡಿ. ಹಾಗಲಕಾಯಿ ಚಿಪ್ಸು. ಅದೇನು ಕಹಿ ಇರುತ್ತೋ ಆ ಕಹಿ ಇರುತ್ತೆ, ಸ್ವಲ್ಪ ಪ್ರಮಾಣದಲ್ಲಿ ಇರುತ್ತೆ, ಬಟ್ ಆ ಘಮ ಒಂಥರ ಡಿಫ್ರೆಂಟಾಗಿ ಏನೋ ಚೆನ್ನಾಗಿರುತ್ತೆ. ಸೊ ನೀವೊಂದ್ಸರಿ ಮನೇಲಿ ಟ್ರೈ ಮಾಡಿ, ಓಕೆನಾ? ಯಾರಿಗೆ ಹಾಗಲಕಾಯಿ ಇಷ್ಟ ಇಲ್ವೋ ಈ ಥರ ಮಾಡ್ಕೊಂಡು ತಿನ್ಬೋದು, ಸೂಪರಾಗಿರುತ್ತೆ.